Hello, good afternoon, welcome back to the channel Krupa Malnad. ನಾನು ಕೃಪಾ. ಇವತ್ತು ಸಾಗರ ಜಾತ್ರೆ ಹೋಗ್ತಾ ಇದ್ದೀವಿ. ಶುಕ್ರವಾರ ಇವತ್ತು. ಇವತ್ತು ರಶ್ ಇರುತ್ತೆ. ನಾಳೆ ನಮ್ಮ ಮನೆಯವ್ರಿಗೆ ಕೆಲಸ ಇದೆಯಂತೆ. ನಾಡ್ದಂತೂ ಹೋಗೋ ಹಾಗೆ ಇರಲ್ಲ, ತುಂಬ ರಶ್ ಇರುತ್ತೆ. ವೀಕೆಂಡಲ್ಲಿ ಗೊತ್ತಲ್ವ, ತುಂಬ ರಜಕ್ಕೆ ಅಂತ ಎಲ್ಲ ಬಂದು ವೀಕೆಂಡ್ ಜಾಸ್ತಿ ರಶ್ ಇರುತ್ತೆ. ಹಾಗಾಗಿ ಇವತ್ತೇ ಹೋಗೋಣ ಅಂತ ದಿಢೀರಂತ ಪ್ಲ್ಯಾನ್ ಮಾಡಿದ್ವಿ. ಸೋಮವಾರ ಹೋಗೋಣ ಅಂತ ಅಂದ್ಕೊಂಡವ್ರು ನಾವು. ಆಮೇಲೆ ದಿಢೀರಂತ ಪ್ಲ್ಯಾನ್ ಮಾಡಿ ಬೇಗ ಹೊರಟಿದ್ದೀವಿ. ಟೈಮ್ ಬಂದು 3:45 ಆಗಿದೆ. ಯಾಕಂದರೆ ಬೇಗ ಹೋದರೆ ದೇವ್ರ ದರ್ಶನ ಆಗುತ್ತೆ ಅನ್ನೋ ಇದಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ದೇವ್ರ ದರ್ಶನ ಒಂದು ಆದರೆ ಸಾಕಿತ್ತು. ತುಂಬ ಕ್ಯೂ ಇದ್ರೆ ಎಲ್ಲ ದೂರದಿಂದ ನಿಂತ್ಕೊಂಡು ಹಾಗೆ ನೋಡ್ಕೊಂಡು ಬರೋದಾಗುತ್ತೇನೋ, ಹತ್ರ ಎಲ್ಲ ಹೋಗೋಕ್ಕಾಗಲ್ಲ. ನಾನು ಉಡಿ ಆ ಥರದ್ದೇನೋ ತೊಗೊಂಡಿಲ್ಲ. ಇನ್ನೊಂದಿನ ಯಾವತ್ತಾದರೂ ಹಾಕೋಣ ಅಂತೇಳಿ ನಾನು ಯಾವಾಗಲೂ ಹಾಗೆ ಮಾಡ್ತೀನಿ. ಶ್ರಾವಣ ಮಾಸದಲ್ಲಿ ಒಂದ್ಸಲ ದೇವರಿಗೆ ಉಡಿ ಹಾಕ್ತೀನಿ. ಯಾವಾಗ ಹಾಕಿದ್ರು ಒಂದೇ ಅಲ್ಲ, ಆದರೆ ಜಾತ್ರೆ ಟೈಮಲ್ಲಿ ಹಾಕಿದ್ರೆ ಒಳ್ಳೆಯದು. ಏನು ಮಾಡೋದು, ಮತ್ತು ಹೋಗಿದಾಗ ನಮಗೆಲ್ಲಾದರೂ ದರ್ಶನ ಮಾಡೋಕ್ಕಾಗದೇ ಇದ್ದರೆ ಮತ್ತೆ ಉಡಿ ತಗೊಂಡು ವಾಪಸ್ ಬರೋಕ್ಕೂ ಸಮಾಧಾನ ಆಗಲ್ಲ. ಅದಕ್ಕೇ ಬೇಡ ಅಂತ ಹೇಳಿ ಈ ಥರ ಪ್ಲ್ಯಾನ್ ಮಾಡಿ ಹೊರಟಿದ್ದೀವಿ. ಬನ್ನಿ, ಇವತ್ತು ಸಾಗರ ಜಾತ್ರೆ ಹೋಗಿ ಬರೋಣ. ಯಾರ್ಯಾರೆಲ್ಲ ಸಾಗರ ಜಾತ್ರೆಗೆ ಹೋಗಿದ್ರಿ, ಏನು ಎತ್ತ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಸಾಗರ ಜಾತ್ರೆಗೆ ಹೋಗಲ್ವಾ ಹೋಗಲ್ವಾ ಅಂತ ಹೇಳಿ. ಹೋಗ್ತಾ ಇದ್ದೀವಿ. ಅದಕ್ಕೇ ಮಕ್ಕಳಿದ್ದಿದ್ರೆ ಚೆನ್ನಾಗಿರೋದು. ಚಿನ್ನಿಗೆ ಅದೇ ಬಾ ಅಂತ ಅಂದ್ವಿ ರಜಾ ಹಾಕಿ. ಅವಳು ಇಲ್ಲ ಬರೋದಿಲ್ಲ, ನನಗೆ ರಜಾ ಇಲ್ಲ ಅಂತ ಹೇಳ್ತಾ ಇದ್ಲು. ಅದು ತುಂಬ ಕ್ಲಾಸ್ಗಳು ಹೋಗ್ಬಿಡುತ್ತೆ, ಹಾಗಾಗಿ ಮತ್ತೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅವಳು ರಜಾ ಹಾಕಿ ಬರ್ತೀನಿ ಅಂತ ಹೇಳಿದ್ಲು. ಈ ಟೈಮಲ್ಲಿ ಸ್ವಲ್ಪ ಇಂಪಾರ್ಟೆಂಟ್ ಎಲ್ಲ ಇರುತ್ತೆ, ಹಾಗಾಗಿ ಬರಲ್ಲ ಅಂದ್ಲು. ಅದಕ್ಕೆ ನಾವಿಬ್ಬರೇ ಹೋಗ್ತಾ ಇದೀವಿ. ಓಮಿನಿ ತಗೊಂಡು ಹೋಗ್ತಾ ಇದೀವಿ. ನನಗೆ ವಾಪಸ್ ಬರೋದು ರಾತ್ರಿ ಆಗುತ್ತಲ್ವಾ, ನಾವೇ ತುಂಬ ಹೊತ್ತು ಓಡಾಡಲ್ಲ, ಯಾಕಂದರೆ ನಾವೇನು ಹತ್ತಲ್ಲ ಮಾಡಲ್ಲ. ಹಾಗಾಗಿ ಒಂದು ಸುಮ್ಮನೆ ಒಂದು ರೌಂಡ್ ಹೊಡ್ಕೊಂಡು ಹಾಗೆ ವಾಪಸ್ ಬರ್ತೀವಿ ಅಷ್ಟೇ. ಇವಾಗೆಲ್ಲ ಹತ್ತಕ್ಕೂ ಹೆದರಿಕೆ ಆಗುತ್ತೆ. ಮಕ್ಳಿದಿದ್ರೆ ಹತ್ತಿದ್ರೋ ಏನೋ, ನಾವೇನು ಹತ್ತಲ್ಲ. ಸುಮ್ಮನೆ ಒಂದು ರೌಂಡ್ ಹೊಡ್ಕೊಂಡು ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಊಟ ಮಾಡೋದು ಬೇಡ, ಮನೆಗೆ ಬಂದೇ ಊಟ ಮಾಡೋಣ ಅಂತಲೂ ಹೇಳ್ಕೊಂಡು ಕರ್ಕೊಂಡು ಹೊರಟಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ನಾನು ಅದಕ್ಕೆ ನಮ್ಮ ಮನೆಯವ್ರಿಗೆ ಅಂದೆ, ಊಟ ತಗೊಂಡ್ಲಾ ಅಂತ ಕೇಳಿದೆ, ಅಂದರೆ ರೊಟ್ಟಿ ತಗೊಂಡ್ಲಾ ಅಂತ ಕೇಳಿದೆ. ನಮ್ಮನೆಯವ್ರ ಅಲ್ಲಿ ನೋಡಿದಾಗ ಏನು ಬಿಡಲ್ಲ ಅವರು, ಏನು ಬೇಕೋ ಅದನ್ನ ತಿಂತಾರ. ಮನೆಗೆ ಬಂದು ನಾನೇ ರೊಟ್ಟಿ ನಾಳೆ ನಾಡ್ದು 2 ದಿನ ತಿನ್ಬೇಕಾ ಏನೋ, ನಿನಗೆ ಮಾತ್ರ ತಗೋ, ನನಗೆ ಬೇಡ ಅಂತ ಅಂದರು. ಹಾಗಾಗಿ ನನಗೆ ಯಾಕೋ ಡೌಟ್ ಹೊಡಿತಾ ಇದೆ. ಹಸಿ ಹಪ್ಪಳದವ್ರ ಹತ್ರ ಹೋಗೋಣ ರೀ, ಹಸಿ ಹಪ್ಪಳ ತಿನ್ಬೇಕು, ಅವ್ರೆಲ್ಲಿ ಜಾತ್ರೆಲಿ ಹಾಕಿರ್ತಾರ ಅಂತ. ಹೋದ್ಸಲ ಅವರು ಹೋದ ವರ್ಷ ಜಾತ್ರೆಯಲ್ಲಿ ಹಾಕಿ ಫೇಮಸ್ ಆಗಿನೇ ಅವ್ರ ಅಂಗಡಿನ ಕಂಟಿನ್ಯೂ ಮಾಡಿದ್ರಂತೆ, ಅವ್ರು ಹೇಳಿದ್ರು ಒಂದ್ಸಲ. ನಾ ಹೋದಾಗೆಲ್ಲ ನಮ್ಮ ಮನೆಯವ್ರನ್ನ ಗುರ್ತು ಹಿಡಿತಾರೆ. ನಮ್ಮ ಮನೆಯವ್ರು ಹೋದಾಗೆಲ್ಲ ಅವಾಗವಾಗ ತರ್ತಾರೆ, ತುಂಬ ಅಲ್ಲ, ಯಾವಾಗೋ 5 ತಿಂಗಳು 6 ತಿಂಗಳಿಗೆ ಒಂದ್ಸಲ ಹೋದರೆ ನಂಗೆ ತಗೊಬರ್ತಾರೆ ಒಂದು ಸ್ವಲ್ಪ ಹಪ್ಪಳನ. ಆದರೆ ಅಲ್ಲಿ ಬಿಸಿ ತಿನ್ನೋ ಮಜಾ ಇಲ್ಲಿ ಮನೆಗೆ ತಂದಾಗ ಅಷ್ಟು ರುಚಿ ಅನ್ಸಲ್ಲ. ಆಮೇಲೆ ನಾವು ಮಾಡ್ತೀವಲ್ವ, ಅದೊಂದು ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಹಾಕೊಂಡು ಕಟ್ಟಾಗಿರುತ್ತೆ. ಅವ್ರದ್ದೆಲ್ಲ ಅಷ್ಟು ಇರಲ್ಲ, ಚಪ್ಪೆ ಚಪ್ಪೆ ಅನ್ನಿಸ್ತಿರುತ್ತೆ. ನಮ್ಮ ಮನೆದೇ ಚೆನ್ನಾಗಿರುತ್ತೆ. ಬನ್ನಿ ಸಾಗರ ಜಾತ್ರೆಗೆ ಹೋಗಿ ಬರೋಣ.
ನಾವು ಕೂಡ ಯಾವುದೇ ರೀತಿಯಾಗಿರೋ ಪ್ಲ್ಯಾನ್ ಏನೂ ಮಾಡ್ದೇ ಹೊರಟ್ವಿ. ಶುಕ್ರವಾರ ಮತ್ತು ನನಗೆ ಗೊತ್ತಲ್ವ ಹೆಣ್ಮಕ್ಳದ್ದೆಲ್ಲ ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ನಾನು ಇವತ್ತು ಹೋಗೋಣ ಅಂತ ಬೆಳಗ್ಗೆಯಿಂದ ಮನಸ್ಸಲ್ಲಿ ಅಂದ್ಕೊತಾ ಇದ್ದೆ. ಆದರೆ ನಮ್ಮ ಮನೆಯವ್ರಿಗೆ ಹೇಳೋಕೆ ಹೋಗಿರಲಿಲ್ಲ, ಅವ್ರಿಗೆ ತುಂಬಾ ಕೆಲಸ ಇತ್ತು, ಅಡಿಕೆ ಕೊಯ್ಲಲ್ಲಿ ತುಂಬ ಕೆಲಸ ಇರುತ್ತೆ. ಆಮೇಲೆ ಅವರು ಮಧ್ಯಾಹ್ನ ಊಟ ಮಾಡಿ ನಾನು ನನ್ನ ಪಾಡಿಗೆ ನಾನು ಎಡಿಟಿಂಗ್ ಮಾಡೋಣ ಅಂತ ಹೊರಟೆ. ಅಷ್ಟೊತ್ತಿಗೆ ಸಾಗರ ಜಾತ್ರೆಗೆ ಹೋಗೋಣವಾ ಅಂತ ಹೇಳಿದ್ರು. ಮತ್ತು ಅವ್ರು ಹೇಳಿದ್ದು ನನಗೂ ಸರಿ ಅನ್ನಿಸ್ತು, ನಾನು ಹೋಗಿಬಿಡೋಣ ಅಂತ ಹೊರಟೆ. ಮಧ್ಯಾಹ್ನನೇ ಹೊರಟ್ವಿ, ಮಟ ಮಟ ಮಧ್ಯಾಹ್ನ. ಮನೆ ಬಿಟ್ಟಾಗ 3:30 ಏನೋ ಆಗಲೇ ಹೇಳಿದೆ ಅಲ್ಲ, ನಂಗೆ ಈಗ ಮರ್ತೋಗಿದೆ. ವೀಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ, ಆದರೆ ಜಾತ್ರೆ ಒಳಗೇ ಪೋಸ್ಟ್ ಮಾಡೋಣ ಅಂತ ವೀಡಿಯೋನ ನೆಕ್ಸ್ಟ್ ಡೇ ಕೂತ್ಕೊಂಡು ವೀಡಿಯೋನ ಎಡಿಟ್ ಮಾಡ್ತಾ ಇದ್ದೀನಿ. ಹಾಗೆ ಈಗ ಸಾಗರ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಹಾಗೆ ಯಾರೆಲ್ಲ ಜಾತ್ರೆಗೆ ಹೋಗಿದ್ದೀರಾ, ಜಾತ್ರೆ ಹೇಗಾಯಿತು ಏನು ಎತ್ತ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯವ್ರಿಗೆ ಏನಂದರೆ ಯಾವುದನ್ನು ಅವರು ರಿಸ್ಕ್ ತೊಗೊಳ್ಳಲ್ಲ. ನಾನು ಹೇಳಿದೆ ನಮ್ಮ ಮನೆಯವ್ರಿಗೆ, ಗಣಪತಿ ದೇವಸ್ಥಾನದ ಹತ್ರ ಕಾರನ್ನ ನಿಲ್ಲಿಸ್ಬಿಟ್ಟು ಹೋಗೋಣ ಅಂತ. ವಾಪಸ್ ಬರಬೇಕಿದ್ರೆ ರಶ್ ಆಗುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ನಮ್ಮನೆಯವ್ರು ಇದ್ದಿದ್ದಕ್ಕಿಂತ ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾರೆ. ಇಲ್ಲಿ ಕೆಳಗಡೆನೇ ನಾಟಕದ ಕಂಪ್ನಿ ಕೂಡ ಬಂದಿದೆ. ಗಣಪತಿ ದೇವಸ್ಥಾನ ಅಲ್ಲಿ ಮಠದ ಹತ್ರ ನಿಲ್ಲಿಸಿ, ರಾಘವೇಂದ್ರ ಸ್ವಾಮಿ ಮಠದ ಹತ್ರ ನಿಲ್ಲಿಸಿ ನಾವು ಅಲ್ಲಿಂದ ನಡ್ಕೊಬಂದ್ವಿ. ಅಂತ ಬಿಸಿಲಲ್ಲಿ ಬರ್ತೀವಿ, ಇಲ್ಲಿ ಜನ ಜಂಗುಳಿ ನೋಡಿದ್ವಿ ಕ್ಯೂನ. ಅಲ್ಲಿ ನಿಂತರೆ ನಾವು 8:30 9 ಗಂಟೆ ತನಕ ನಮಗೆ ದರ್ಶನ ಆಗಲ್ಲ ಅಂತ ಅನ್ನಿಸ್ತು ನಮಗೂ ಯಾಕೋ.
ಚಪ್ಪಲಿ ಬಿಟ್ಟು ನಾವು ಸುಮಾರು ದೂರ ದರ್ಶನ ನಿಂತ್ವಿ ಕ್ಯೂದಲ್ಲಿ. ಅದು ಯಾಕೋ ನಮಗಿದು ವರ್ಕೌಟ್ ಆಗುತ್ತೆ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ನಾವು ಕ್ಯೂನ ಬಿಟ್ಬಿಟ್ಟು ಸೈಡಿಗಾಸಿ ನೋಡ್ಕೊಂಡು ಹೋಗೋಣ ಅಂತ ಪೊಲೀಸಲ್ಲಿ ಬಿಡ್ತಾ ಇರಲಿಲ್ಲ. ಏನೋ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ನಮಗೆ ಪೊಲೀಸವರು ಏನೂ ಹೇಳಲಿಲ್ಲ. ನಾನಂತೂ ಒಂದು 10 ನಿಮಿಷ ದೇವ್ರನ್ನೇ ನೋಡ್ತಾ ನಿಂತ್ಕೊಂಡ್ಬಿಟ್ಟೆ. ಆದರೂ ನನಗನ್ಸಿದ್ದು ಹತ್ತಿರ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ. 6 ವರ್ಷ ಆಗಿತ್ತು ನಾನು ಈ ತಾಯಿನ ನೋಡ್ದೇನೆ. ಹೋದ ಸಲನೂ ನಂಗೆ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೂ ಹೋದ ಸಲನೂ ನನಗೆ ಹೋದರೂ ದೇವ್ರು ನೋಡೋಕ್ಕಾಗಿರಲಿಲ್ಲ. ಹಾಗಾಗಿ ಈ ಸಲ ನೋಡಿ ನಂಗೆ ತುಂಬಾ ಖುಷಿ ಆಯಿತು. ನಾನು ಒಂದು ಸಲ ಅಲ್ಲ, 2 ಸಲ ಕ್ಯೂದ ಈಗ ಸೈಡಿಗೆ ಬಂದು ನೋಡ್ಕೊಂಡು ಹೋದೆ ಆ ದೇವ್ರನ್ನ. ಏನೋ ನಂಗೆ ಗೊತ್ತಿಲ್ಲ, ನಮ್ಮನೆಯವ್ರು ಒಂದು ಸಲ ನೋಡ್ತಾರೆ, ಸುಮ್ಮನೆ ಹೊರಟು ಬಿಡ್ತಾರೆ. ನನಗೆ ಹಂಗೆ ಅನ್ಸೋದೇ ಇಲ್ಲ ಒಂಥರ. ನಮ್ಮನೆಯವರಿಗೆ ಅವ್ರ ಫ್ರೆಂಡ್ ಯಾರೋ ವೀಡಿಯೋ ಕಳಿಸಿದ್ರು, ಅದನ್ನು ನಾನು ವೀಡಿಯೋ ಸರಿಯಾಗಿ ಮಾಡೋಕ್ಕಾಗಿರಲಿಲ್ಲಲ್ಲ, ಹಾಗಾಗಿ ನಾನು ಅದನ್ನೇ ನಿಮಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ನನಗೆ ಹಾಗಲ್ಲ, ನನಗೆ ಆ ದೇವರು ನೋಡಬೇಕು, ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೋಬೇಕು. ಅದೇನೋ ನನಗೆ ತುಂಬ ಟೈಮ್ ತೊಗೊತೀನಿ ನಾನು ದೇವ್ರ ಹತ್ರ ನಿಂತ್ಕೊಂಡಾಗ. ನಮ್ಮನೆಯವರು ಒಂದು ಕ್ಷಣಕ್ಕೆ ಅವ್ರದ್ದೆಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತಾರಪ್ಪ, ಅದು ಯಾವ ಥರನೋ ಏನೋ ನಂಗೆ ಗೊತ್ತಿಲ್ಲ. ನಾನು 2ನೇ ಸಲ ಹೋದಾಗ ಅವ್ರು ಬೈತಾಯಿದ್ರು, ಆಮೇಲೆ ನೀವು ಇಲ್ಲೇ ಇರ್ರಿ, ನಾನು ವಾಪಸ್ ಇಲ್ಲಿಗೆ ಬರ್ತೀನಿ ಅಂತ. 2 ಸಲ ಅಲ್ಲ, 3 ಸಲ ಹೋಗಿ ನಾನು ದೇವರ ವಾಪಸ್ ಮನೆಗೆ ಬರಬೇಕಿದ್ರು ಕೂಡ ನಾನು ಮತ್ತೆ ಹೋಗಿ ದೇವ್ರು ನೋಡಿಕೊಂಡೇ ಬಂದೆ. ನನಗೇನೋ ಎಷ್ಟು ನೋಡಿದ್ರೂ ಒಂಥರ ಸಮಾಧಾನ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಅಲ್ಲಿಂದ ಗಂಡನ ಮನೆ, ತವ್ರ ಮನೆ ಎದುರುಗಡೆ ಇಲ್ಲಿ ಬಳೆಗಳನ್ನ ಮಾರ್ತಾಯಿದ್ರು. ನಾನು ಹೋಗ್ಬೇಕಿದ್ರೇ ತೊಗೊಂಡ್ಲಿಲ್ಲ, ಯಾಕಂದರೆ ಗೊತ್ತಲ್ವ ಜನ ಜಂಗುಳಿ ಜಾಸ್ತಿ ಇರುತ್ತೆ, ಎಲ್ಲರೂ ಒಡೆದು ಗಿಡ್ದು ಹೋಗುತ್ತೆ, ವಾಪಸ್ ಬರಬೇಕಿದ್ರೆ ತೊಗೊಬರೋಣ ಅಂತ ನಾನು ಇವಾಗ ಏನೂ ತೊಗೊಂಡ್ಲಿಲ್ಲ. ಹಾಗೇ ಎಷ್ಟು ಜನ ಇದ್ದರು ಅಂದರೆ ಇವತ್ತು ಶುಕ್ರವಾರ ಆಗಿದ್ದಕ್ಕೆ ತುಂಬ ಅಂದರೆ ತುಂಬಾ ಜನ ಇದ್ದರು. ಜಾತ್ರೆ ಅಂದರೆ ಗೊತ್ತಲ್ವ, ಮಂಡಕ್ಕಿ, ಬೆಂಡು, ಬತಾಸು ಅದೆಲ್ಲ ತೊಗೊತಾರೆ. ನಾವು ಅದು ಯಾವುದನ್ನು ತಿನ್ನೋದಿಲ್ಲಲ್ಲ, ಹಾಗಾಗಿ ತೊಗೊಂಡ್ಲಿಲ್ಲ. ಮಂಡಕ್ಕಿ ತರಬೇಕಾಗಿತ್ತು, ಅದನ್ನು ಮರ್ತು ಬಂದ್ವಿ. ನಾವು ಹೊಸನಗರ ಜಾತ್ರೆಯಲ್ಲಿ ಮಂಡಕ್ಕಿ, ಅದು ಖಾರ ಮಂಡಕ್ಕಿ ಮತ್ತು ಜಿಲೇಬಿ ಎಲ್ಲ ಹಾಕಿ ಇಟ್ಟಿರ್ತಾರೆ. ನಮ್ಮನೆಯವ್ರು ಅವತ್ತು ಬೆಂಡು ಬತಾಸು ತಗ ಅಂದರು, ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ. ಬಿಸಿಲಲ್ಲಿ ಹೋಗಿದ್ವಲ್ಲ, ನನಗೆ ಏನಾದರೂ ತಣ್ಣಗೆ ಕುಡಿಬೇಕು ಅಂತ ಅನ್ನಿಸ್ತು. ಅದಕ್ಕೇ ಅಲ್ಲಿ ಕಬ್ಬಿನ ಹಾಲು ಮಾರ್ತಾಯಿದ್ರು.
ಅವರಿಗೆ ಕನ್ನಡ ಬರಲ್ಲ, ಅವ್ರು ಕಲ್ತಿರೋದೇನೆಂದರೆ 30 ರೂಪಾಯಿ 30 ರೂಪಾಯಿ ಅಷ್ಟೇ. ನಂಗೆ ನಗು ಬರ್ತಾಯಿತ್ತು. ಕಬ್ಬಿನ ಹಾಲಿಗೆ 30 ರೂಪಾಯಿ ಕೊಟ್ಟು ಕುಡಿದ್ವಿ ನಾವು ಅಲ್ಲಿ. ಆಮೇಲೆ ಪಾಪ ಹಳ್ಳಿಯವರು ಕೂಡ ಕೇಳ್ತಾಯಿದ್ರು. ನಾನು ಅದೇ ಅಂದ್ಕೊಂಡೆ, ಏನು ವಿಪರ್ಯಾಸ ಅಂದರೆ ಅವಾಗೆಲ್ಲ ಕಬ್ಬಿನ ಹಾಲನ್ನು ಹಳ್ಳಿಗಳಲ್ಲಿ ಮನೆ ಮನೆಗೆ ಒಯ್ದು ಕೊಡಪಾನಗಟ್ಟಲೆ ಕೊಡ್ತಾಯಿದ್ರು. ಈ ಹಳ್ಳಿ ಜನನೇ ಕಬ್ಬಿನ ಹಾಲನ್ನ ಕುಡಿಯೋ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಯಾರೂ ಕಬ್ಬನ್ನ ಬೆಳೀತಾ ಇಲ್ಲ. ಬೆಲ್ಲದ ರೇಟೆಲ್ಲ ಕೇಳಿದ್ರೆ ನೀವು ಗಗನಕ್ಕೆ ಏರ್ಬಿಟ್ಟಿದೆ. ಅವರು ಪಾಪ 30 ರೂಪಾಯಿ ಅನ್ನೋದಕ್ಕೂ ಮುಖ ಮುಖ ನೋಡ್ಕೊಂಡ್ರು. ನಾವು ಫಸ್ಟು ದುಡ್ಡೇನು ಕೇಳಲಿಲ್ಲ. ನಾನಾದರೆ ಕೇಳ್ತೀನಿ, ನಮ್ಮ ಮನೆಯವರಿಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ, ಹೆಣ್ಮಕ್ಳಿಗೆ ಗೊತ್ತಲ್ವ. ಹಾಗೆ ನಾನು ಕಬ್ಬಿನ ಹಾಲು ಕುಡಿದೆ, ನಮ್ಮ ಮನೆಯವರು ಸ್ವಲ್ಪ ಕುಡಿದ್ರು. ಆನಂತರ ಅಲ್ಲಿ ಮಸಾಲ ಮಂಡಕ್ಕಿ ತಿಂದ್ವಿ. ಅವರು ಅವಾಗಷ್ಟೇ ಶುರು ಮಾಡಿದರು ಮಸಾಲ ಮಂಡಕ್ಕಿ ಮಾಡೋದಕ್ಕೆ ಅಂತ. ಅಷ್ಟೇ ಏನು ರುಚಿ ಇರಲಿಲ್ಲ, ಪರವಾಗಿಲ್ಲ, ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಚಪ್ಪಲಿ ನೋಡ್ತಾ ಇದ್ವಿ, ಚೆನ್ನಾಗಿತ್ತು. ನಮ್ಮ ಮನೆಯವ್ರು ತಗೋ ಅಂತ ಹೇಳಿದ್ರು. ನಾನು ಡೆಲ್ಲಿಲೆಲ್ಲ ನೋಡಿದ್ದೆ ಅಲ್ಲ, ಆ ಥರದ್ದೇ ಇತ್ತು. ಸ್ವಲ್ಪ ರೇಟು ಜಾಸ್ತಿ ಅಂತ ಅನ್ನಿಸ್ತು ನನಗೆ. ನಾನು ಯಾವುದನ್ನು ತೊಗೊಳ್ಲಿಲ್ಲ. ಮತ್ತು ನನಗೆ ಬೇಡ, ಚಿನ್ನಿಗೆ ತಗೋ ಅವಳಿಗೆ ಕಾಲೇಜಿಗೆಲ್ಲ ಅಂತ ಅಂದರು. ಆದರೆ ಅವಳು ಹಾಕ್ತಾಳೋ ಇಲ್ವೋ ಅಂತ ನಾನು ಸುಮ್ಮನಾದೆ. ಇಲ್ಲಿ ಬಂದ್ವಿ. ಇಲ್ಲಿ ಮರದ ಮರ್ಗಿಗಳಿತ್ತು. ಇದು ದೊಡ್ಡದು 1000 ರೂಪಾಯಿ, ಆಮೇಲೆ 700 ರೂಪಾಯಿ, 600 ರೂಪಾಯಿ ಈ ಥರ ಇತ್ತು. ನಾನು ಹೊಸನಗರದಲ್ಲಿ ಈ ಮುದ್ದೆ ಮಾಡೋದು ತೊಗೊಂಡಿದ್ದೆ ಗೊತ್ತಾ, ಅದನ್ನು ಇಲ್ಲಿ ರೇಟ್ ಕೇಳ್ತಾ ಇದ್ದೆ. ನಮ್ಮ ಮನೆಯವ್ರು ಅಲ್ಲಿ ದೂರ ಹೋಗಿ ನಿಂತಿದ್ದಾರೆ. ಅವರು 60 ರೂಪಾಯಿ ಹೇಳಿದ್ರು. ಅಯ್ಯೋ ದೇವರೇ, ನಾನು 100 ರೂಪಾಯಿ ಕೊಟ್ಟು ಅದನ್ನು ಇದರಲ್ಲಿ ಪರ್ಚೇಸ್ ಮಾಡಿದ್ದೆ ಹೊಸನಗರ ಜಾತ್ರೆಯಲ್ಲಿ. ನಮ್ಮ ಮನೆಯವ್ರು ಆಮೇಲೆ ಅಲ್ಲಿ ಬೈತಾಯಿದ್ರು ನನಗೆ, ಅಲ್ಲ ಆ ತೊಗೊಂಡಾದ್ಮೇಲೆ ಅದ್ರ ರೇಟ್ ಯಾಕೆ ಕೇಳ್ತೀಯ ಅಂತ. ನಾನಂದೆ ನನ್ನ ಮನಸ್ಸಿನ ಸಮಾಧಾನಕ್ಕೆ, ಯಾಕಂದರೆ ನಾನು ಎಷ್ಟು ಜಾಸ್ತಿ ಕೊಟ್ಟಿದ್ದೀನಿ ಅನ್ನೋದು ಗೊತ್ತಾಗಬೇಕಲ್ವ ನೆಕ್ಸ್ಟ್ ಟೈಮ್ ಬಾರ್ಗೇನ್ ಮಾಡೋದಕ್ಕೆ ಅಂತ. ಅಲ್ಲೂ ಏನಾಗಿತ್ತು ಗೊತ್ತಾ, ನಾನು ಆ ಮುದ್ದೆ ಮಾಡೋದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ, ಅದಕ್ಕೆ ಏನಂತಾರೆ ಅಂತ ಕಮೆಂಟಲ್ಲಿ ಹೇಳಿ. ಅದನ್ನು ಒಂದು 100 ಸಲ ಹುಡುಕಿದ್ದೀನಿ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ಅಂಗಡಿಯವ್ರು ಹೇಳ್ತಾಯಿದ್ರು, ಅಕ್ಕ ಯಾವ್ದಾದ್ರು ಒಂದು ತೊಗೊಳ್ಳಿ ಅಂತ. ನಮ್ಮ ಮನೆಯವ್ರಂತೂ 100 ಸಲ ಹೇಳಿದ್ರು ಬಿಡಿ, ಅವ್ರ ಮಾತು ನಂಗೆ ಲೆಕ್ಕಕ್ಕೆ ಇರಲಿಲ್ಲ. ಆಮೇಲೆ ಒಂದು ಸಣ್ಣ ಡ್ಯಾಮೇಜ್ ಆಗಿರೋದನ್ನ ತಗೊಬಂದಿದ್ದೀನಿ. ನಾನು ನಮ್ಮ ಮನೆಯವರಿಗೆ ಅದನ್ನೇ ಹೇಳ್ತಾ ಇದ್ದೆ, ಅಲ್ಲ ರೀ ನಮಗೆ ಎಲ್ಲಾದರೂ ಗಂಡನ ಆರ್ಸ್ಕೊಳಕ್ಕೆ ಕೊಟ್ಟಿದ್ರೆ ನಾವು ಜೀವನ ಪರ್ಯಂತ ಮದುವೆನೇ ಆಗ್ತಿರ್ಲಿಲ್ವಾ ಅಂತ, ಬರೀ ಆರ್ಸೋದ್ರಲ್ಲೇ ಕಳೆದು ಬಿಡ್ತಿದ್ವಾ ಅಂತ ನನಗೆ ನಮ್ಮ ಮನೆಯವ್ರ ಹತ್ರ ನಾನು ಮನೆಗೆ ಬಂದಮೇಲೆ ಅದನ್ನು ಹೇಳಿದೆ. ಹಾಗೆಯೇ ಈಗ ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಬಂದ್ವಿ. ಮುಂಚೆ ಎಲ್ಲ ನಾವು ಮಸಾಲ ಮಂಡಕ್ಕಿ ತಿಂದ್ವಿ ಗೊತ್ತಾ, ಮುನ್ಸಿಪಾಲ್ಟಿ ಹತ್ರ, ಅಲ್ಲಿ ನಡೀತಾ ಇತ್ತು. ಈಗ ಇದನ್ನು ಗೌರ್ಮೆಂಟ್ ಕಾಲೇಜಿದೆ, PU college, ಅದರ ಆಪೋಸಿಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಈ ಸಲ ತುಂಬ ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ ಅಂತ ಎಲ್ಲ ಕಡೆ ಪ್ರಚಾರ ಕೂಡ ಆಗ್ತಾಯಿತ್ತು. ಇನ್ಸ್ಟಾಗ್ರಾಮು, ಯೂಟ್ಯೂಬು ಅಲ್ಲೆಲ್ಲ ಗೊತ್ತಲ್ವ, ಇವಾಗ ಸೋಷಿಯಲ್ ಮೀಡಿಯಾ ಇರೋದಕ್ಕೆ ತುಂಬ ಬೇಗ ಎಲ್ಲ ಪ್ರಚಾರ ಆಗುತ್ತೆ. ಹಾಗೆ ಅಲ್ಲಿ ಹಪ್ಪಳ ಮಾರ್ತಾಯಿದ್ರು. ಅವಾಗೆಲ್ಲ ಏನು ಗೊತ್ತಾ, ಜಾತ್ರೆ ಅಂದರೆ ಆ ಥರ ದೊಡ್ಡ ದೊಡ್ಡ ಹಪ್ಪಳನ ತುಂಬ ಮಾರ್ತಾಯಿದ್ರು.
ಅದಕ್ಕೆ ಅಚ್ಕಾರದ ಪುಡಿ ಎಲ್ಲ ಹಾಕಿಕೊಟ್ಟು. ನಾನು ಈ ಸಲ ಎಲ್ಲೂ ನೋಡಲೇ ಇಲ್ಲ ಅದನ್ನು. ಆಮೇಲೆ ಇಲ್ಲಿ ಮಾತ್ರ ನೋಡಿದೆ, ನಾವೇನೂ ತಿನ್ನಲಿಲ್ಲ. ನಮ್ಮನೆಯವ್ರಿಗೆ ಅಲ್ಲಿ ದೋಸೆ ಮಾರ್ತಾಯಿದ್ರು, ಒಂಥರ ಕಲರೆಲ್ಲ ಚೆನ್ನಾಗಿ ಇತ್ತು. ಅವರು ನಂಗೆ ಬೇಡ ಅಂದರು. ನಾನಂತೂ ಖಂಡಿತ ತಿಂತಿರಲಿಲ್ಲ. ನಂಗೆ ಯಾಕೋ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಅಲ್ಲೆಲ್ಲೂ ನಂಗೆ ಅಷ್ಟೊಂದು ಕಾಫಿ ಕುಡಿಬೇಕು ಅಂತಲೂ ಅನ್ನಿಸ್ಲಿಲ್ಲ. ಆಮೇಲೆ ನಾವೇನೂ ಕುಡಿಲಿಲ್ಲ, ತಿನ್ನಲೂ ಇಲ್ಲ. ಅಲ್ಲಿ ಹಸಿ ಹಪ್ಪಳ ಮಾಡ್ತಾರಲ್ಲ, ಅಲ್ಲಿ ಹೋದ್ವಿ ಒಂದು ಸ್ವಲ್ಪ ಹೊತ್ತು. ಅಲ್ಲಿರೋ ಜನರನ್ನ ನೋಡಿ ನಾವು ಹಾಗೆ ವಾಪಸ್ ಬಂದ್ವಿ. ತುಂಬ ಚೆನ್ನಾಗಿದೆ ಜಾತ್ರೆ. ನಾನು ಸೋಮವಾರ ವೀಡಿಯೋನ ಪೋಸ್ಟ್ ಮಾಡ್ತೀನಿ, ನೀವು ಆಮೇಲೂ ಕೂಡ 2 ಡೇಸ್ ಇರುತ್ತೆ. ಯಾರಾದರೂ ಜಾತ್ರೆಗೆ ಹೋಗಿಲ್ಲ ಅಂದರೆ ಒಂದು ಸಲ ಬನ್ನಿ ನಮ್ಮ ಸಾಗರದ ಜಾತ್ರೆಗೆ. ನಂಗೆ ಜಾತ್ರೆ ಅಂತ ನೆನಪಾದಾಗೆಲ್ಲ ನಂಗೆ ಅನ್ಸೋದು ನನ್ನ ಮಕ್ಕಳು ಹುಟ್ಟಿರೋದು ಜಾತ್ರೆ ಟೈಮಲ್ಲೇ. ಇದನ್ನು ತುಂಬ ಸಲ ಹೇಳಿದ್ದೀನಿ. ಚಿನ್ನಿನ ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಂಡಿದ್ರು ಹೊಟ್ಟೆ ನೋವು ಅಂತ. ನಾನು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆಗೆ ಜಾತ್ರೆ ತಿರ್ಗೋದಕ್ಕೆ ಹೋಗಿದ್ದೀನಿ. ನಮ್ಮ ಮನೆಯವರು ನನ್ನ ನೋಡೋದಕ್ಕೆ ಅಂತ ಬಂದಿದ್ದಾರೆ, ನಾನು ನೋಡಿದ್ರೆ ಜಾತ್ರೆಯಲ್ಲಿದ್ದೆ. ಆ ಥರ ಆಗಿತ್ತು. ಅದೊಂದು ಇನ್ಸಿಡೆಂಟ್ ನನಗೆ ನೆನಪಾಗುತ್ತೆ. ನಾವೇನು ತುಂಬ ಹೊತ್ತು ಇರಲಿಲ್ಲ, ಯಾಕಂದರೆ ನಮ್ಮ ಮನೆಯವ್ರಿಗೆ ಜಾತ್ರೆ ಗೀತ್ರೆ ಅಂದ್ರೆಲ್ಲ ಅಷ್ಟೊಂದೇನು ಇಷ್ಟ ಆಗಲ್ಲ. ಹಾಗಾಗಿ ನಾನು ಮತ್ತೆ ಒಂದು ಸಲ ಹೋಗಿ ದೇವ್ರನ್ನ ನೋಡಿಕೊಂಡು ಅಲ್ಲೇ ನಾನು ಗಾಜಿನ ಬಳೆಗಳನ್ನ ತೊಗೊಂಡೆ. ಅದನ್ನು ಕೂಡ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ಹಾಗೆ ನಾನು ಏನೋ ಒಂದು ಮುಖ್ಯವಾಗಿರೋದನ್ನು ಜಾತ್ರೆಯಲ್ಲಿ ತೊಗೊಂಡಿದ್ದೀನಿ, ಅದು ಏನಿರಬಹುದು ಅನ್ನೋದನ್ನು ನೀವು ವೀಡಿಯೋನ ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ. ನೀವೆಲ್ಲ ನಗ್ತೀರಾ ಅಂತ ಅನಿಸುತ್ತೆ. ಅದು ನಮ್ಮ ಮನೆಯವರು ಬೇರೆ ನಂಗೆ ಆ ಥರ ಹೇಳಿದ್ದು ನೋಡಿ, ನಂಗೆ ಆ ಥರದನ್ನು ನಮ್ಮ ಮನೆಯವರು ಕಂಚಿಂದೋ ತಾಮ್ರದ್ದೋ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ಅದು ಇರಲಿ ಅಂತ ನಾನು ಕೂಡ ಒಂದು ತೊಗೊಂಡೆ. ಹಾಗೆಯೇ ಒಂದು ಕಂಚಿನ ಬಾಣಲಿ ಕೂಡ ನೋಡಿದೆ, ಅದ್ರದ್ದು ರೇಟು ಎಲ್ಲ ಕೇಳ್ಕೊಂಡು ಬಂದಿದ್ದೀನಿ. ಆಮೇಲೆ ಇಲ್ಲೆಲ್ಲೋ ಈಶ್ವರನ ಹೂದೋಟ ಅಂತ ಇದೆ ಅಂತ ಹೇಳ್ತಾಯಿದ್ರು. ಆದರೆ ನಾವು ಅಲ್ಲೆಲ್ಲೋ ಹುಡುಕಿದ್ವಿ, ನಮಗೆ ಅಲ್ಲೆಲ್ಲೂ ಸಿಗಲಿಲ್ಲ. ನಮ್ಮ ಮನೆಯವ್ರು ಇವಳು ಬಿಟ್ಟರೆ ಇನ್ನೊಂದು ಸಲ ಜಾತ್ರೆ ಮಾಡ್ತಾಳೆ ಅಂತ ಹೇಳಿ ನನ್ನನ್ನು ಜಾತ್ರೆ ಒಳಗೆ ಕರ್ಕೊಂಡೇ ಬರಲಿಲ್ಲ. ಅದೆಲ್ಲ ಹೊರಗಡೆಯಿಂದ ಕರ್ಕೊಂಡು ಬಂದು ಅಲ್ಲಿ ಬಳೆ ಕೊಡಿಸ್ಕೊಂಡು ಆಮೇಲೆ ವಾಪಸ್ ಈಗ ನನ್ನನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ನಾನು ಇಲ್ಲಿ ಗಣಪತಿ ದೇವಸ್ಥಾನದ ಹತ್ರ ಬಂದು ಅಲ್ಲಿ ಮಸಾಲ ಮಂಡಕ್ಕಿ ನಮ್ಮ ಮನೆಯವ್ರು ತಿಂದರು. ನಾನು ಮತ್ತೊಂದು ಲೋಟ ಕಬ್ಬಿನ ಹಾಲು ಕುಡಿದೆ. ಹೊರಗಡೆ ಎಲ್ಲ 20 ರೂಪಾಯಿ ಇದೆ ಕಬ್ಬಿನ ಹಾಲಿಗೆ, ಒಳಗಡೆ ಮಾತ್ರ 30 ರೂಪಾಯಿ ಇದೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ 10 ರೂಪಾಯಿ ಕೊಡಲೇಬೇಕಾಗುತ್ತೆ, ಯಾಕಂದರೆ ಅವರು ಕೂಡ ಅಂಗಡಿಗಳಿಗೆಲ್ಲ ದುಡ್ಡು ಕಟ್ಟಬೇಕಲ್ವ. ಹಾಗಾಗಿ ಹಾಗೆಯೇ ನಾವು ಕೂಡ ಮನೆಗೆ ಬಂದ್ವಿ.
ನಾವು ಜಾತ್ರೆಯಲ್ಲಿ ಏನು ಶಾಪಿಂಗ್ ಮಾಡಿದೆ ಅನ್ನೋದನ್ನ ತೋರಿಸ್ತೇನೆ ನಿಮಗೆ, ನಗು ಬರ್ಬೋದು. ಒಂದು ನಾನು ಸೇರನ್ನ ತಗೊಂಡೆ.
ಇರಲಿಲ್ಲ ನಮ್ಮನೇಲಿ.
ನಮ್ಮ ಹತ್ರ ಇದು ಸೇರು ಇರಲಿಲ್ಲ, ಸಣ್ಣದಿದೆ. ಅಂದರೆ ಇದರಲ್ಲೇ ಸಣ್ಣದು ಬರುತ್ತಲ್ಲ, ಚಟಾಕು ಅಂತಾನೆ ಏನಂತಾರೆ, ಪಾವು ಅರ್ಧ, ಈ ಲೋಟದಷ್ಟು ದೊಡ್ಡದೊಂದು ಇತ್ತು ಮದುವೆಲಿ ಕೊಟ್ಟಿದ್ದು ನನಗೆ.
ಪಾವು ಪಾವು.
ನನಗೆ ತುಂಬ ನಮ್ಮ ಹಳೆ ಮನೇಲಿ ಕಂಚಿಂದಿದೆ. ನಂಗೆ ಅದನ್ನು ಮೊನ್ನೆ ನೋಡಿದ್ದೆ ನಾನು. ಅದು ನೋಡಿದಾಗಿಂದ ನನಗೆ ನಮ್ಮ ಮನೇಲಿ ಇಲ್ಲಲ್ಲ ಸೇರು ಅಂತ ನನಗೆ ಅಲ್ಲಿ ತನಕ ನಂಗೆ ನೆನಪೇ ಇಲ್ಲ. ಆಮೇಲೆ ನನಗೆ ಒಂದ್ಸಲ ಮನಸ್ಸಲ್ಲಿ ಬಂದಿತ್ತು, ನನಗೆ ದಿಢೀರಂತ ಇದು ಕಾಣೋಕ್ಕೂ ಖುಷಿ ಆಗ್ಬಿಡ್ತು. ಹೋಗಿ ತೊಗೊಂಡ್ವಿ. 180 ಅಂದಲ್ಲ, ಆಮೇಲೆ 150 ರೂಪಾಯಿ ಕೊಟ್ವಿ.
ಹ್ಞೂ,
ನಮ್ಮ ಮನೆಯವ್ರು ಅಂತಾರೆ, ಹಾಂ ಹಾಂ ತಾಮ್ರದ್ದು
ತಾಮ್ರದ ತಗೊಳಂತಾರೆ, ತಾಮ್ರದ್ದು.
ದೊಡ್ಡ ಮನೇಲಿ ತಾಮ್ರದ್ದೇ, ಕಂಚಿಲ್ಲ. ನಂಗೆ ಅವೆರಡು ಕನ್ಫ್ಯೂಸ್ ಆಗುತ್ತೆ, ಯಾವುದೇನೋ ಗೊತ್ತಿಲ್ಲ. ಕೆಂಪಿರೋದಲ್ಲ, ಒಂಥರ ಹಳದಿ ಇರುತ್ತಲ್ಲ ಅದು, ಅದಿದೆ ನಮ್ಮ ಹಳೆ ಮನೇಲಿ. ನಮ್ಮ ಮನೆಯವ್ರು ಅಂತಾರೆ, ಏನು ಸೊಸೆಗೆ ಅಂತ ಹೇಳಿ ತಗೊಂಡಿದ್ದೀಯಾ ಅಂತ ಹೇಳಿದ್ರ. ಹ್ಞೂ, ಸೊಸೆಗೆ ಅಂತಲೇ ತಗೊಂಡಿದ್ದೀನಿ ಅಂತ ಅಂದೆ ನಾನು. ಒಟ್ಟು ಮನೆ ಅಂದಮೇಲೆ ಇರಬೇಕು, ಹಾಗಾಗಿ ನಂಗೆ ಖುಷಿ ಆಯಿತು ಇದು ನೋಡಿ. ಸಾಗರ ಜಾತ್ರೆ ಹೋಗಿ ಬಂದರೂ ಖುಷಿ ಆಯಿತು. ದೇವ್ರನ್ನ ಹತ್ರದಿಂದ ನೋಡಲಿಲ್ಲ, ದೂರದಿಂದ ದರ್ಶನ ಮಾಡ್ಕೊಂಡು ಬಂದೆ. ಆಮೇಲೆ ಬಳೆ ತೊಗೊಂಡೆ. ಈ ಸಲ ಪ್ಲೈನ್ ಬಳೆ ತೊಗೊಂಡಿಲ್ಲ, ಸ್ವಲ್ಪ ಚಿಕ್ಕಿ ಬಳೆನೇ ತಗೊಳ್ಳೋಣ ಅಂತ. 100 ರೂಪಾಯಿ ಡಜನ್ ಇದಕ್ಕೆ. ಪ್ಲೈನ್ ಬಳೆಗೆ 80 ರೂಪಾಯಿ ಅಂದರು, ಇದನ್ನೇ ತಗೊಂಡೆ. ನನಗೆ ಆ ಪಿಳಿ ಪಿಳಿ ಚಿಣಿಮಿಣಿ ಅನ್ನೋ ಬಳೆ ನಂಗೆ ಅಷ್ಟು ಇಷ್ಟ ಆಗಲ್ಲಲ್ಲ. ಹಾಗಾಗಿ ಈಗ ಊಟ ಮಾಡಬೇಕು. ಅದೇ ಕೈ ಕಾಲು ಮುಖ ತೊಳೆದೆ, ಅಲ್ಲ ಸಾರಿ, ಕೈ ಕಾಲು ಅಂತ ತೊಳ್ಕೊಂಡು ಬಂದೆ. ಬಟ್ಟೆ ಚೇಂಜ್ ಮಾಡಬೇಕು. ಪಲ್ಯ ಬಿಸಿಗಿಟ್ಟು ಹೋದರೆ ಡ್ರೆಸ್ ಚೇಂಜ್ ಮಾಡಿ ಬರೋ ಅಷ್ಟೊತ್ತಿಗೆ ಸರಿ ಆಗುತ್ತೆ ಅಂತ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಇದಾಗಿತ್ತು ನಮ್ಮ ಜಾತ್ರೆ ವ್ಲಾಗ್. ಎಂಥದ್ದು ಇರಲ್ಲ, ಏನಿರುತ್ತೆ ಬರೀ ಅವೇ ಅಂಗಡಿಗಳು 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 ಅಷ್ಟು ಬಿಟ್ಟರೆ ಇನ್ನೇನೂ ಇರಲಿಲ್ಲ. I hope ನಿಮಗೆಲ್ಲ ಈ ಜಾತ್ರೆ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಹೆಂಗಿತ್ತು ನನ್ನ ಶಾಪಿಂಗ್ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದು ತುಕ್ಕು ಗಿಕ್ಕು ಏನೂ ಹಿಡಿಯಲ್ಲ ಅಂದ್ರಪ್ಪ ನಮ್ಮ ಮನೆಯವರು, ನೋಡಿದ್ರು. ನಮ್ಮಲ್ಲಿ ಗಿದ್ನ ಅಂತ ಮಾಡ್ತಾರೆ ಅಡುಗೆ ಅಳಿಯೋಕ್ಕೆ, ಅದು ಇದೇ ಶೀಟಲ್ಲೇ ಮಾಡ್ತಾರೆ, ಏನೋ ಶೀಟ್ ಅಂತ ಹೇಳಿದ್ರು. ನಂಗೆ ಅದು ಅಷ್ಟೊಂದು ಐಡಿಯಾ ಇಲ್ಲ. ನಂಗೆ ಆದರೆ ನೋಡಿದ ತಕ್ಷಣ ಖುಷಿ ಆಯಿತು, ಅದಕ್ಕೆ ತೊಗೊಂಡೆ. ಒಂದು ಇರಲಿ ಅಂತ ಅಕ್ಕಿ ಡ್ರಮ್ಮಲ್ಲಿ ಇಟ್ಟಿರ್ತೀನಿ. ನಾನೇನು ಇಷ್ಟ ಅನ್ನ ಮಾಡಲ್ಲ, ಸುಮ್ಮನೆ ಇರಲಿ ಅಂತ. ನನಗೆ ಕಣ್ಣೆದುರುಗಡೆ ಎಲ್ಲದೂ ಇರಬೇಕು, ಅಲ್ಲಿ ಇಲ್ಲಿ ಇಟ್ಟರೆ ನಂಗೆ ಆಮೇಲೆ ಸಿಗೋದೇ ಇಲ್ಲ. ವ್ಲಾಗ್ ಮುಗಿಸಿ ಇಷ್ಟು ಮಾತಾಡ್ತಾ ಇದ್ದೀನಿ ನೋಡಿ ನಿಮಗೆ. ಆಯಿತು, ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.